ಏನು ಬಾಯಿಗೆ ಸಿಹಿ ಹತ್ತಲ್ ಟೈಮ್ದಾಗ ರೀ ಈ ರೀತಿ ಒಂದ ಚಟ್ನಿ ಮಾಡ್ಕೊರ್ರಿ, ಅಂದ್ರ ಬಾಯಿ ಸ್ವಚ್ಛ ಆಗಿ ಬಿಡ್ತತ್ರಿ. ಕಲ್ಲಾಗ ಕುಟ್ಟೆ ಚಟ್ನಿ ಅಂತೂ ಭಾರಿ ಬೆಸ್ಟ್ ಆಕತ್ರಿ ಇದು. ಇದನ್ನ ತಿಂದ್ರ ಬಿಸಿ ಬಿಸಿ ರೊಟ್ಟಿ ಒಳಗೆ ಒಂಟು ತುಪ್ಪಾರ ಇಲ್ಲಾರ ಎಣ್ಣೆಯಾರ ಹಾಕೊಂಡ್ ತಿಂದ್ರ ಬಾಯಿ ಸ್ವಚ್ಛ ಆಗಿಬಿಡ್ತತ್ರಿ. ಆ ರೀತಿ ಚಟ್ನಿ ಆಗೈತ್ರಿ ಇದು. ಈ ಚಟ್ನಿ ಎದ್ರದ್ದು ಅನ್ನೋದು ಇಲ್ಲೇ ನೋಡ್ಕೊಂಡ್ ಬರ್ರಿ. ಇಲ್ಲಿ ನೋಡ್ರಿ, ಒಂದು ಕಡಾಂಗಿಗೆ ಎಣ್ಣೆ ಹಾಕಿ ಒಂದು 4ರಿಂದ 5 ಮೆಣಸಿನ್ಕಾಯಿ ಹಾಕಿವ್ರಿ. ಮೆಣಸಿನ್ಕಾಯಿ ಆದ ನಂತರ ಏನೈತಿ, ಒಂದಿಷ್ಟ ಚವಳಿಕಾಯಿ ಹಾಕಿವಿ ನೋಡ್ರಿ. ಚವಳಿಕಾಯಿ ಮೆಣಸಿನ್ಕಾಯಿ ಕೂಡ್ಸಿ ಚಲೋ ತಂಗೆ ಹುರ್ಕೋಬೇಕ್ರಿ ಇವತ್ತರ್ನ. ನೋಡ್ರಿ, ಇಲ್ಲಿ ಹುರಿ ಆತದಿವು. ಈ ರೀತಿ ಹುರಿದ ಕೇಸಿಂದ ಇದನ್ನ ಕಲ್ಲಾಗ ಚಟ್ಟ ಜಜ್ಜುದ್ರಿ, ಭಾರಿ ಬೆಸ್ಟ್ ಆಕತಿ ಚಟ್ ಅಂತೂ. ಮತ್ತು ಮಿಕ್ಸರ್ ಕತಿ ಹಾಕ್ಬಾರ್ದ್ರಿ, ಭಾಳ ಸಣ್ಣ ಆಕತಿ. ನೋಡ್ರಿ, ಈಗ ಅಷ್ಟ ಹುರ್ಕೊಂಡ್ ಬಿಡುದು ಅವತರನ. ಇಲ್ಲಿ ಏನೈತಿ, ಮೆಣಸಿನ್ಕಾಯಿ ಫಸ್ಟ್ ಕಲ್ಲಾಗ ಕುಟ್ಟಾಕತ್ತೀವ್ರಿ ನಾವು. ಯಾಕಂದ್ರೆ ಮೆಣಸಿನ್ಕಾಯಿ ಸಣ್ಣ ಆಗಂಗಿಲ್ಲ, ಆ ಕಾರಣಕ್ಕೆ ಫಸ್ಟ್ ಮೆಣಸಿನ್ಕಾಯಿನ ಕುಟ್ಕೊಳಕತ್ತೀವ್ರಿ. ನೋಡ್ರಿ, ಇಲ್ಲಿ ಯಾವ ರೀತಿ ಕುಟ್ಟಾಕತ್ತಿದೀವಿ ಅನ್ನೋದು. ಯಾಕಂದ್ರೆ ಒಂದು ಸ್ವಲ್ಪ ಈ ಚಟ್ಟ ಖಾರ ಆದ್ರನ ರುಚಿ ಆಕೈತ್ರಿ ತಿನ್ನೋದಕ್ಕೆ. ಈಗ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಹಾಕಿ ಅವನು ಮೊದಲ ಅದ ಮೆಣಸಿನ್ಕಾಯಿ ಜೋಡಿನ ಸಣ್ಣ ಮಾಡ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ಸಣ್ಣ ಮಾಡಾಕ್ತದೀವಿ. ಇಷ್ಟು ಸಣ್ಣ ಆತಂದ್ರ ಮುಗೀತ್ರಿ ಇದು. ನೋಡ್ರಿ, ಇಲ್ಲಿ ಈಗ ಹುರಿದು ಇಟ್ಕೊಂಡಂತ ಚವಳಿಕಾಯಿ ತಂದ ಸೇರ್ಸಿದೀವಿ ನೋಡ್ರಿ ಇಲ್ಲಿ ಕುಟ್ಟು ಕಲ್ಲಿಗೆ. ಈ ರೀತಿ ಚಲೋ ತಂಗೆ ಖಾರ ಜೀರಿಗೆ ಎಲ್ಲ ಕಡೆ ಕೂಡ್ಬೇಕ್ರಿ. ಹಂಗೇನೈತಿ ಕುಟ್ಕೋದ್ರಿ ಇದನ್ನ. ಪಲ್ಯ ಅಂತರೂ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು ಹಾಕಿ ಪಲ್ಯ ಅಂತೂ ಮಾಡೇ ಮಾಡ್ತೀವ್ರಿ, ತಿಂದ ತಿಂತೀವು. ಈ ಥರ ಚಟ್ನಿ ಒಂದ್ಸಲ ಮಾಡ್ಕೊಂಡು ತಿಂದ್ರೆ ಬಾಯಿ ಬೆಸ್ಟ್ ಸ್ವಚ್ಛ ಆಕೈತಿ ನೋಡ್ರಿ, ಅಷ್ಟು ಮಸ್ತ್ ಅನಿಸ್ತೈತಿ ಇದು. ನೋಡ್ರಿ, ಈಗ ಈ ರೀತಿ ಕುಟ್ಕೋದ್ರಿ, ಕುಟ್ಟಾಕತ್ತೀವಿ ನೋಡ್ರಿ. ಈಗ ಇಲ್ಲಿ ಇಷ್ಟ ಚಲೋ ತಂಗೆ ಹಿಂಗೆಲ್ಲ ತಿರುವೇಡಿ ತಿರುವೇಡಿ ಒಂದು ಚವಳಿಕಾಯಿ ಹಕ್ಕಳಿ ಉಳಿಲ್ದಂಗ ಈ ರೀತಿ ಕುಟ್ಕೋದ್ರಿ. ಪೂರ್ಣ ಸಣ್ಣ ಮಾಡಬಾರ್ದ್ರಿ, ಭಾಳ ಸಣ್ಣ ಆತಂದ್ರ ಟೇಸ್ಟ್ ಆಗೋದಿಲ್ಲ. ಈಗ ಏನೈತಿ, ಸಣ್ಣ ಒಂದು ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡಿ ಉಳ್ಳಾಗಡ್ಡಿ ಸೇರ್ಸಿದೀವಿ ನೋಡ್ರಿ. ಅದನ್ನು ಏನೈತಿ, ಉಳ್ಳಾಗಡ್ಡಿ ಜಜ್ಕೊಂಡ್ ಬಿಡುದ್ರಿ ಈ ರೀತಿ ಚವಳಿಕಾಯಿ ಜೋಡಿನ. ನೋಡ್ರಿ, ಇಲ್ಲಿ ನಾವು ಕುಟ್ಟುದ ತೋರ್ಸಾಕತ್ತೀವ್ರಿ. ಈಗ Ammana aduge ಚಾನಲ್ದಾಗ ಈ ರೀತಿ ಕಲ್ಲ ಕುಟ್ಟಿ ಚಟಗಳು ಭಾಳ ಅದಾವ್ರಿ, ಒಂದ್ಸಲ ಹೋಗಿ ನೋಡಿ ಬರ್ರಿ.
ನೋಡ್ರಿ, ಈಗ ಈ ರೀತಿ ಕುಟ್ಕೊಂದಿಂದ ಇಲ್ಲಿ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಯಾಕಂದ್ರ ಸ್ವೀಟ ಹಾಕ್ಬಾರ್ದ್ರಿ ಇದಕ್ಕೆ, ಸಕ್ಕರೆ ಐತಿ ಹಾಕಂಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಹಂಗ ಕುಟ್ಕೊಂಡ್ ಬಿಡುದ್ರಿ ಇದನ್ನ. ನೋಡ್ರಿ, ಈಗ ಇಲ್ಲಿ ನಾವು ಕುಟ್ಟುದು ಆದಿಂದ ಏನೈತಿ, ಇದು ಒಣ ಕೊಬ್ಬರಿ ಐತ್ರಿ, ತುರಿದು ಇಟ್ಟಿದ್ದ ಕೊಬ್ಬರಿ ಸೇರ್ಸಿದೀವಿ ನಾವು. ನೋಡ್ರಿ, ಈಗ ಶೇಂಗಾ ಪುಡಿ ಆದ್ರೂ ಹಾಕ್ಬೋದ್ರಿ ನೀವು, ಶೇಂಗಾ ಆದ್ರೂ ಹಾಕಿ ಕುಟ್ಬೋದು. ಅಂದ್ರ ಕೊಬ್ಬರಿ ಹಾಕಿದ್ರ ಒಂಥರ ಉದುರು ಉದುರಾಗಿ ಟೇಸ್ಟ್ ಅನಿಸ್ತತ್ರಿ ತಿನ್ನೋದಕ್ಕ. ಮತ್ತ ಶೇಂಗಾ ಹಾಕಿದ್ರ ಪೂರ್ತಿ ಮಿಜ್ಜಿ ಆಗಿ ಬಿಡ್ತತ್ರಿ ಅದು. ಅದ್ರ ದಶಿಂದ ಏನೈತಿ, ಕೊಬ್ಬರಿ ತುರಿದಿಟ್ಟಂತ ಕೊಬ್ಬರಿ ತಂದ ಸೇರ್ಸಿದೀವ್ರಿ ನಾವು ಇಲ್ಲಿ. ನೋಡ್ರಿ, ಈಗ ಶೇಂಗಾ ಬೇಕಾದ್ರ ಅದನ್ನೂ ಹಾಕೋಬೋದು, ಕೊಬ್ಬರಿ ಇಲ್ಪ ಅಂದ್ರ ನಡಿತೈತ್ರಿ. ಅದೇನ ನಾವೇನತಿ ಕೊಬ್ಬರಿ ಹಾಕೇ ಮಾಡೀವ್ರಿ. ಈ ರೀತಿ ಇಷ್ಟ ಕುಟ್ಕೋದ್ ನೋಡ್ರಿ. ಈಗ ಭಾಳ ಪೂರ್ಣ ಸಣ್ಣ ಮಾಡುವಂಗಿಲ್ರಿ ಅದನ್ನ, ಅಂದ್ರ ಚಲೋ ಹತ್ತೋದಿಲ್ಲ ನೋಡ್ರಿ. ಇಷ್ಟ ಆತಂದ್ರ ಏನತಿ, ಚಾಲು ಮಾಡೋದ್ರಿ ಇನ್ನ ಬಳಿಯಾಕ. ಪೂರ್ತಿ ಕಲ್ಲಾಗಿಂದೆಲ್ಲ ಈ ರೀತಿ ಬಳ್ಳಿಲೆ ಸವರಿ ಸವರಿ ತಕ್ಕೋಬೇಕ್ರಿ. Ammana aduge ಚಾನಲ್ದಾಗ ಟೊಮೆಟೊ ಚಟ್ಟ, ಮೆಂತೆ ಚಟ್ಟ, ಕಡ್ಲಿಬೇಳೆ ಚಟ್ಟ, ಮಾವಿನ ಹಣ್ಣಿನ ಮಾವಿನಕಾಯಿ ಚಟ್ಟ, ಈ ರೀತಿ ಚಟ್ಗಳು, ಮಡ್ಕಿ ಕಾಳು ಚಟ್ಟ, ಎಲ್ಲ ಥರ ಚಟ್ನಿಗಳು ಭಾಳ ಅದಾವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ. ಮತ್ತು ನೀವು ಹೊಸಬ್ರಾಗಿದ್ರಂದ್ರ ನಮಗೆ ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಫಸ್ಟ್ ನಿಮ್ಗೆ ಬರ್ತಾವ್ರಿ. ನೋಡ್ರಿ, ಈಗ ಈ ರೀತಿ ರೆಡಿ ಆಗೈತ್ರಿ. ಬಳದ್ ಇಟ್ಕೊಂಡದೀವಿ ನಾವಿಲ್ಲಿ. ಇಷ್ಟ ಆತಂದ್ರ ಇದು ಚವಳಿಕಾಯಿ ಚಟ್ನಿ ರೆಡಿ ಆಗೈತೆ ಅತ್ತಾರತ್ರಿ. ನಾವು ಮಾಡುವಂಥ ಚವಳಿಕಾಯಿ ಚಟ್ನಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ.